ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel Usha blog Chitradurga. ಇವತ್ತಿನ ಟಾಪಿಕ್ ಏನು ಮಾತಾಡಬೇಕು ಹೆಂಗೆ ಅಂದರೆ, ಇವಾಗ ಮದುವೆ ಆಗಿರೋ ಹೆಣ್ಮಕ್ಳು ಇರ್ತಾರಲ್ಲ, ಈ ಕಡೆ ತಂದೆ ತಾಯಿನ ಬಿಟ್ಕೊಡೋಕ್ಕೂ ಅಂದರೆ ತವ್ರ ಮನೇನ ಬಿಟ್ಕೊಡೋಕ್ಕೂ ಇಷ್ಟ ಇರಲ್ಲ, ಈ ಕಡೆ ಗಂಡನ ಬಿಟ್ಕೊಡೋಕ್ಕೂ ಇಷ್ಟ ಇರಲ್ಲ. ಯಾಕಂದರೆ ಇಬ್ರನ್ನೂ ಬ್ಯಾಲೆನ್ಸ್ ಮಾಡಬೇಕು. ಅವ್ರು ಇವಾಗ ಗಂಡನ್ನ ತವ್ರ ಮನೆಯವ್ರು ಬೈದ್ರೂ ತಡ್ಕೊಳ್ಳೋ ಶಕ್ತಿ ಇಲ್ಲ, ಗಂಡ ತವ್ರ ಮನೆಗೆ ಬೈದ್ರೂ ತಡ್ಕೊಳ್ಳೋ ಶಕ್ತಿ ಇಲ್ಲ. ರಿಯಾಕ್ಟ್ ಆವಾಗಲೇ ಆಗಿಬಿಡುತ್ತೆ. ಅಂದರೆ ಆ ಬೇಜಾರಲ್ಲಿ ಯಾವಾಗಲೇ ಯಾರನ್ನೂ ಬಿಟ್ಕೊಡೋ ಮನಸ್ಥಿತಿ ಇರಲ್ಲ. ಯಾಕಂದರೆ ಇವಾಗ ಗಂಡ ತಂದೆ ತಾಯಿಗೋ ಇಲ್ಲ ಅಣ್ಣ ತಮ್ಮನಿಗೋ ಏನಾದರೂ ಸಿಟ್ಟು ಬಂದಾಗಲೋ ಇಲ್ಲ ಯಾವಾಗಾದರೂ ಏನೋ ಒಂದು ಅಂತಾರೆ ಅಂದ್ಕೊಳ್ಳಿ, ಆ ಗಂಡ ಹೆಂಡತಿ ನಡುವೆ ಏನಾದರೂ ಒಂದು ಸ್ವಲ್ಪ ಸಮಸ್ಯೆ ಆದಾಗ ಬೈದು ಬಿಡ್ತಾರಲ್ಲ, ಅವಾಗ ಹೆಣ್ಮಕ್ಳು ತಡ್ಕೊಳಕ್ಕೆ ಶಕ್ತಿ ಇರಲ್ಲ. ಅವಾಗ ಫೋನ್ ಮಾಡಿಬಿಟ್ಟು ಅಣ್ಣಗೆ ಹೇಳ್ಬಿಡೋದು, ಅಣ್ಣ ಹಿಂಗಂದರು, ಅಪ್ಪ ಹಿಂಗಂದರು, ಅಮ್ಮ ಹಿಂಗಂದರು, ನನ್ನ ಗಂಡ ನೀವು ನೀವೇ ಆ ಥರನ ನೀವು ಮಾತಾಡೋಕ್ಕಾಗಲ್ವಾ ಹಂಗೆ ಹಿಂಗೆ ಅಂತ ಕೇಳಿಬಿಡ್ತೀವಿ. ಆಮೇಲೆ ಇವಾಗ ಗಂಡನ ಮ ಗಂಡ ಹಂಗಂದ ಅಂತಂದು ಹೇಳಿದ ತಕ್ಷಣ ಅವ್ರು ರಿಯಾಕ್ಟ್ ಮಾಡ್ತಾರಲ್ಲ, ನಿನ್ನ ಗಂಡ ಯಾಕಂತಾನೆ, ನಾ ನಾವೇನು ನಿಮ್ಮ ಗಂಡನ ಹ್ಞೂ ಹ್ಞೂ ತಮಾಷೆಗೆ ಅಂದಿದ್ದು, ನಾನೇ ಸೀರಿಯಸ್ ತಿಳ್ಕೊಂಡೆ, ಬೇಜಾರಾಗಬೇಡಿ ಅಪ್ಪ, ಬೇಜಾರು ಮಾಡ್ಕೋಬೇಡಿ ಅಮ್ಮ ಅಂತ ಆ ಥರ ಪುಸಿ ಹೊಡೆಯೋದು. ಅದೇ ಗಂಡನ್ನ ಯಾರಾದರೂ ತವ್ರ ಮನೇಲಿ ತಪ್ಪಿರಲಿ ತಪ್ಪು ಇರಲಿ ಬಿಡಲಿ, ಗಂಡನ ಮನೆ ಗಂಡನ ಮನೆಯವರಾಗಲಿ ಗಂಡನಾಗಲಿ ನಾದ್ನಿಂದ್ರಾಗಲಿ ಯಾರನ್ನಾಗಲಿ ಈ ತವ್ರ ಮನೇಲಿ ಯಾರಾದರೂ ಬೈತಾರಲ್ಲ ಅವಾಗ ಅಷ್ಟೇ. ಸೊ ಅಂದರೆ ಒಂದೆರಡು ಒಂದು ಸಾರಿ ಎರಡು ಸಾರಿ ಸುಮ್ಮನೆ ಇರ್ತಾರೆ. ಆಮೇಲೆ ಇಲ್ಲಮ್ಮ ನೀವು ಅಂದ್ಕೊಂಡಿದ್ದು ಅವರೆಷ್ಟೇ ಟಾರ್ಚರ್ ಕೊಡ್ರಿ ಸಪೋರ್ಟ್ ಇದ್ದೇ ಇರುತ್ತೆ, ಹಂಗಲ್ಲಮ್ಮ ನೀವು ಅರ್ಥ ಮಾಡ್ಕೊಂಡಿರೋ ತಪ್ಪು ಹಾಗೆ ಹಿಂಗೆ ಅದೇನೋ ನೈಸು ಆ ಥರ ಹೊಡೆದು. ಈ ಹೆಣ್ಮಕ್ಳಿಗೆ ಅಂದರೆ ಮದುವೆಯಾಗಿರೋ ಗಂಡು ಮಕ್ಳಿಗೆ ಅಷ್ಟೊಂದಿರಲ್ಲ, ಅಂದರೆ ಅತ್ತೆ ಮನೆ ಬಗ್ಗೆ ಆಗಲಿ ಅವ್ರ ಬಗ್ಗೆ ಪ್ರೀತಿ ವಿಶ್ವಾಸ ಇರುತ್ತೆ, ಇಲ್ಲಂತಲ್ಲ, ಅಷ್ಟೊಂದೇನಿರಲ್ಲ. ಹೆಣ್ಮ ಹೆಣ್ಮಕ್ಳು ಹಂಗಲ್ಲ, ಅತ್ತೆ ಮನೆಯವ್ರನ್ನೂ ಬ್ಯಾಲೆನ್ಸ್ ಮಾಡಬೇಕು, ಈ ಕಡೆ ತವ್ರ ಮನೆಯವ್ರನ್ನೂ ಬ್ಯಾಲೆನ್ಸ್ ಮಾಡಬೇಕು, ಆ ಥರ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಹೇಳಿದ್ದು. ಅಂದರೆ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ತೂಗಿಸ್ತಾ ಇರ್ತಾರೆ. ಈ ಕಡೆ ಬೈಸ್ಕೊಂಡು ಸುಮ್ಮನೆ ಇರೋಕ್ಕೂ ಆಗಲ್ಲ ಅವ್ರ ಕೈಲಿ, ಬೈಸ್ಕೊಂಡು ಹೇಳ್ದಿದ್ದಂಗೆ ಇರೋಕ್ಕೂ ಆಗಲ್ಲ. ಹೇಳಿದರೆ ಸಮಾಧಾನ, ಇನ್ನೊಂದು ಹೇಳಿದರೆ ಎಲ್ಲಿ ಬೈಕೊಂತಾರೋ ನನ್ನ ತಂದೆ ತಾಯಿನ, ಎಲ್ಲಿ ನನ್ನ ಗಂಡನ ಬೈಕೊಂತಾರೋ ಅನ್ನೋ ಫೀಲಿಂಗ್ ಬೇರೆ ಇರುತ್ತೆ. ಹೇಳೋಕ್ಕೂ ಆಗಲ್ಲ, ಹೇಳಿದ್ರೆ ಸಮಾಧಾನವೂ ಆಗಲ್ಲ. ಯಾಕೆ ಅನ್ಸ್ಕೋಬೇಕು, ನನ್ನ ಗಂಡ ಏನು ತಂದಾಕ್ತಾನೆ ನಮ್ಮ ತಂದೆ ತಾಯಿಗೆ, ನನ್ನ ಗಂಡ ಯಾಕೆ ಅನ್ಬೇಕು ಅನ್ನೋದು ಒಂದಿರುತ್ತೆ. ಅಕಸ್ಮಾತ್ ತಂದೆ ತಾಯಿ ಅಂದರೆ ನನ್ನ ಗಂಡ ಏನು ತಂದಾಕಲ್ಲೇ ನನ್ನ ನನ್ನೇನು ಚೆನ್ನಾಗಿ ನೋಡ್ಕೊತಿಲ್ಲೇನು ಯಾಕೆ ಬೈಬೇಕು ಅಂತ ಅದು ಇರುತ್ತೆ. ಅಂದರೆ ಹೆಣ್ಮಕ್ಳಿಗೆ ಎರಡು ತಕ್ಕಡಿನೂ ಇರುತ್ತೆ. ಈ ಕಡೆ ಸ್ವಲ್ಪ ಹಾಕಿದರೆ ಈ ಕಡೆ ತೂಗುತ್ತಲ್ಲ ಅನ್ನೋದು ಈ ಕಡೆ ತೆಗೆದು ಈ ಕಡೆ ತಕ್ಕಡಿಗೆ ಹಾಕೋದು, ಆ ಥರ ಸಮನಾಗಿ ತೂಗೋಕ್ಕೂ ಇಷ್ಟ ಇಲ್ಲ, ಈ ಕಡೆ ಒಬ್ರಿಗೆ ಜಾಸ್ತಿ ಒಬ್ರಿಗೆ ಕಡಿಮೆ ಕೊಡೋಕ್ಕೂ ಇಷ್ಟ ಇಲ್ಲ. ಆ ಥರ ಮನಸ್ಥಿತಿ ಹೆಣ್ಮಕ್ಳದ್ದಿರುತ್ತೆ ಮದುವೆ ಆಗಿರೋರ್ದು. ನಿಮ್ದು ಯಾವ ಥರ ಅಂತ ನೋಡೋರು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ.
ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಕಂಟಿನ್ಯೂ ಹೋಗುತ್ತೆ, ಕೊನೆವರೆಗೂ ನೋಡಿ, ಅದಕ್ಕೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವಾಗ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಬ್ಲಾಗ್ ನೋಡ್ಕೊಂಡು ಎಂಡ್ ಮಾಡೋಣ. ನೋಡಿ, ಇವತ್ತು ಬೇಗನೆ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿದೆ. ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸೋಮವಾರ ಆಗಿರೋದ್ರಿಂದ ಇವಾಗ ನೋಡಿ ಒಂದು ಸ್ವಲ್ಪ ಅಂದರೆ ದೋಸೆ ಮಾಡ್ತಾಯಿದ್ದೀನಿ, ಪಲ್ಯ ಮಾಡ್ತಿದ್ದೀನಿ. ಚಟ್ನಿ ಏನು ಬೇಡ ಅಂದ್ಕೊಂಡು ಇವತ್ತು ಚಟ್ನಿ ಏನು ಮಾಡ್ತಾಯಿಲ್ಲ, ಎರಡು ಥರ ಪಲ್ಯ ಮಾಡ್ತಾಯಿದ್ದೀನಿ. ಇದು ಆಲೂಗಡ್ಡೆ ಪಲ್ಯಕ್ಕೆ ನೋಡಿ ಇವಾಗ ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದು ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಹಂಗೆ ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಅದು ಸ್ಮ್ಯಾಶ್ ಆಗುತ್ತೆ ಅಂತ ಚೆನ್ನಾಗಿರುತ್ತೆ, ಬೇಗ ಆಗಲಿ, ಟೈಮ್ ಸೇವ್ ಆಗಲಿ ಅಂತ ಅಷ್ಟೇ. ತುಂಬ ಜನ ಕೇಳ್ತಾಯಿದ್ರಿ ಯಾಕೆ ನಿಮ್ಮ ವಾಯ್ಸ್ ಒಂಥರ ಇದೆ ಅಂತ. ನನ್ನ ವಾಯ್ಸ್ ಇರೋದೇ ಈ ಥರ, ಜಾಸ್ತಿ ವಾಯ್ಸು ತುಂಬ ಜೋರಾಗಿ ಬರಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಅದು ಬೇಯ್ತಾ ಇದೆಯಲ್ಲ, ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ ಬೇಗ ಆಗಲಿ ಅಂತ. ಇವಾಗ ಉಪ್ಪು ಹಾಕ್ಕೊಂಡ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಎಲ್ಲ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೇಯ್ ಮಿಕ್ಸ್ ಆಗಲಿ ಅಂತ. ನೋಡಿ ಈ ಥರ ಆಗಿದೆ. ಇವಾಗ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಕೊಡ್ತೀನಿ. ಇಷ್ಟೇ ಇದು. ಇದಕ್ಕೆ ಮತ್ತೇನು ಹಾಕೋದು ಬೇಡ. ಆಲೂಗಡ್ಡೆ ಏನು ಬೇಯಿಸ್ಕೊಂಡಿದ್ವೋ ಅದನ್ನ ಆಲೂಗಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಮ್ಯಾಶ್ ಮಾಡಿ ಹಾಕ್ಕೊತೀನಿ. ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳೋದಷ್ಟೇ. ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯ ಈ ಥರ ಮಾಡಿ ನೋಡಿ. ಇಲ್ಲ ನಮ್ಗೆ ಈ ಥರ ಬೇಡ ಅಂದರೆ ಫುಲ್ ಗೊಜ್ಜು ಜಾಸ್ತಿ ಮಾಡಿಕೊಂಡು ಆಲೂಗಡ್ಡೆ ಕಡಿಮೆ ಮಾಡ್ಕೋಬೋದು, ಇಲ್ಲ ಆಲೂಗಡ್ಡೆ ಜಾಸ್ತಿ ಹಾಕ್ಕೊಂಡು ಗೊಜ್ಜು ಕಡಿಮೆ ಮಾಡ್ಕೋಬೋದು. ನಾನು ಗೊಜ್ಜು ಜಾಸ್ತಿ ಹಾಕ್ಕೊಂಡು ಆಲೂಗಡ್ಡೆ ಕಡಿಮೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಬೀಟ್ರೋಟ್ ಪಲ್ಯ ಮಾಡೋಕ್ಕೆ ನಮ್ಮ ಇವಾಗ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇವಾಗ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಕಡಲೆಬೇಳೆ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಚಿಟಪಟ ಅಂತ ಸಿಡಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಕರ್ಬೇವಿನ ಸೊಪ್ಪು ಹಾಕೋದು ಸ್ಕಿಪ್ಪು ಸ್ಕಿಪ್ ಆಗಿದೆ ಅಂತಲ್ಲ, ಮಿಸ್ ಆಗಿದೆ, ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಇವಾಗ ಅದು ಫುಲ್ಲು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕಲ್ಲ, ಅಲ್ಲಿವರೆಗೂ ಫ್ರೈ ಮಾಡ್ತಾ ಇದ್ದೀನಿ. ಇದು ಅಂದರೆ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಇವಾಗ ಏನು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಲ್ಲ, ಬೀಟ್ರೋಟಿನ ಅದ್ರ ರೇಟೂ ಕಡಿಮೆ ಇದೆ. ಕೋಲಾರದಲ್ಲಿ ಮೂವತ್ತು ರೂಪಾಯಿ ಕೆ ಜಿ ಇದೆ. ಚಿತ್ರದುರ್ಗ ಸೈಡೆಲ್ಲ ಕಡಿಮೆ ಇದೆ ಈ ಬೀಟ್ರೋಟಿಂದು. ನೋಡಿ ಪರ್ಚೇಸ್ ಮಾಡಿ, ಹೆಲ್ತಿಯಾದ ರೆಸಿಪಿ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ ಆಗ್ತಾ ಇದೆ. ಅದು ಮಿಕ್ಸ್ ಮಾಡ್ತಾಯಿದ್ದೀನಿ ಫಾಸ್ಟಾಗಿ ಇಟ್ಕೊಂಡು. ಅದು ಸ್ಲೋ ಇದರ ಮಾಡಿ ಆದರೂ ಇಟ್ಕೋಬೋದು. ನಾನು ಫಾಸ್ಟಾಗಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಬೇಗ ಸ್ಮ್ಯಾಶ್ ಆಗಲಿ ಅಂತಂದು ಹೇಳ್ಬಿಟ್ಟು ಟೊಮೊಟೊ ಹಾಕಿದ್ನೆಲ್ಲ, ಬೇಗ ಸ್ಮ್ಯಾಶ್ ಆಗಲಿ ಅಂತ ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಕಡೆ ಬೀಟ್ರೂಟು ತುರಿದಿದ್ದಾಯಿತು, ಅದನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಇವಾಗ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ತೋರಿಸ್ತೀನಿ ಯಾವ ಥರ ಮಿಕ್ಸ್ ಆಗಿದೆ ಅಂತ. ನೋಡಿ, ಈ ಥರ ಮಿಕ್ಸ್ ಆಗಿದೆ ಇವಾಗ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಮತ್ತು ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕ್ಕೊಂಡು ಫೈನಲ್ ಟಚ್ ಕೊಡ್ತೀನಿ. ಇಷ್ಟೇ, ಮತ್ತಿನ್ನೇನಿಲ್ಲ. ಸಖತ್ತಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೇನಿಸ್ತಾ ಕಮೆಂಟ್ ಮೂಲಕ ತಿಳಿಸಿ ನೋಡಿ. ಫೈನಲಾಗಿ ಚೆನ್ನಾಗಿತ್ತು ಬೀಟ್ರೂಟ್ ಪಲ್ಯ. ತುರಿದು ಬಿಟ್ಟು ಮಾಡಿ ತುರಿದು ಬಿಟ್ಟು ಮಾಡಿ ಪಲ್ಯನ, ಹೆಚ್ಚಿಬಿಟ್ಟು ಮಾಡಬೇಡಿ. ಈ ದೋಸೆ ರೆಡಿ ಆಯಿತು. ಇಲ್ಲಿಗೆ ಮಾಡ್ತಾಯಿದ್ದೀನಿ. Bye, thank you for watching. Bye bye.